ನಿದ್ದೆಯಲ್ಲಿದ್ದಾರೆ ಸಂಚಾರಿ ಪೊಲೀಸರು, ಪರದಾಡುತ್ತಿದ್ದಾರೆ ವಾಹನ ಸವಾರರು. ಇದು ಕೋಟೇಶ್ವರ ಬೈಪಾಸ್ನ ನಿತ್ಯದ ಗೋಳು. ಒಂದೆಡೆ ಹೆಚ್ಚುತ್ತಿರುವ ಸಂಚಾರಿ ದಟ್ಟಣೆ, ಇನ್ನೊಂದೆಡೆ ರಾಷ್ಟ್ರೀಯ ಹೆದ್ದಾರಿ ದುರಸ್ತಿ ಕಾರ್ಯಕ್ರಮ, ಮತ್ತೊಂದೆಡೆ ಸಂಚಾರಿ ಸುರಕ್ಷಾ ಕ್ರಮದ ವೈಫಲ್ಯ. ಇದೆಲ್ಲದರ ಪರಿಣಾಮ ಕುಂದಾಪುರ ತಾಲೂಕಿನ ಕೋಟೇಶ್ವರ ಬೈಪಾಸ್ನಲ್ಲಿ ಪ್ರತಿನಿತ್ಯ ಸಂಜೆಯಾಗುತ್ತಲೇ ಹೈರಾಣ ಆಗುತ್ತಿರುವ ವಾಹನ ಸವಾರರು. ಹೌದು, ಪ್ರತಿದಿನ ಸಂಜೆ 6 ಗಂಟೆಯಿಂದ 8 ಗಂಟೆಯವರೆಗೆ ಕೋಟೇಶ್ವರ ಬೈಪಾಸ್ ಗೋಳು ಹೇಳತೀರದಾಗಿದೆ. ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕೋಟೇಶ್ವರದ ಎಂಬಾಕ್ಮೆಂಟ್ ಇರುವುದರಿಂದ ಪ್ರತಿ ವಾಹನಗಳು ಸರ್ವಿಸ್ ರಸ್ತೆಯಲ್ಲಿಯೇ ಸಂಪರ್ಕ ರಸ್ತೆಗೆ ಬರಬೇಕು. ಅಷ್ಟೇ ಅಲ್ಲದೆ ಹಾಲಾಡಿ, ಆಗುಂಬೆ, ಶಿವಮೊಗ್ಗ ಸಂಪರ್ಕ ರಸ್ತೆಯು ಕೋಟೇಶ್ವರ ಬೈಪಾಸ್ಗೆ ಕೂಡುವುದರಿಂದ ಎಲ್ಲ ರೀತಿಯ ವಾಹನಗಳು ಬೈಪಾಸ್ ಬಳಸಿಯೇ ಸಂಚರಿಸುತ್ತಿವೆ. ಸಂಜೆಯಾಗುತ್ತಲೇ ಮನೆ ಸೇರುವ ಆತುರದಿಂದ ಬರುವ ವಾಹನ ಸವಾರರು, ಎಕ್ಸ್ಪ್ರೆಸ್ ಬಸ್ಸುಗಳು, ಸರಕು ವಾಹನಗಳ ಸಂಚಾರ, ಆತುರದ ಪ್ರಯಾಣಗಳಿಂದಾಗಿ ಪ್ರತಿದಿನವೂ ಸುಮಾರು 1.5-2 ತಾಸುಗಳ ಕಾಲ ಜಾಮ್ ಆಗಿ ಸಂಚಾರ ಅಸ್ತವ್ಯಸ್ತವಾಗುತ್ತಿದೆ. ದುರಂತವೆಂದರೆ ಸರ್ವಿಸ್ ರಸ್ತೆಯ ಆರಂಭದಲ್ಲಿ ನಿಂತು ಅಡ್ಡ ಹಾಕುವ ಪೊಲೀಸರು ಅಪ್ಪಿತಪ್ಪಿಯೂ ಇತ್ತ ಕಡೆ ತಲೆ ಹಾಕುವುದಿಲ್ಲ. ಹೀಗೆಂದು ಸಾರ್ವಜನಿಕರು ಆರೋಪಿಸುತ್ತಲೇ ಇದ್ದಾರೆ. ಸದ್ಯ ಇಲ್ಲಿ ಆಟೋ ಚಾಲಕರು, ಪೌರ ಕಾರ್ಮಿಕರು ಸಂಚಾರಿ ನಿಯಂತ್ರಣವನ್ನ ಸೇವೆಯ ರೂಪದಲ್ಲಿ ಮಾಡಿಕೊಳ್ಳುತ್ತಿದ್ದಾರೆ. ಇನ್ನಾದರೂ ಪೊಲೀಸ್ ಇಲಾಖೆ ಇಲ್ಲಿನ ಸಂಚಾರದ ಸಮಸ್ಯೆಯನ್ನ ಪರಿಹರಿಸುತ್ತಾರೋ ಕಾದು ನೋಡಬೇಕಿದೆ. Jayashekhar Madpadi, vasthava.com, Kundapura.